ವೀಕ್ಷಕರೇ ನಮಸ್ಕಾರ. ಎಜಿಐ ಎಂಬ ಮನುಕುಲದ ಮಹಾವ್ಯಾಪನ್ ದೊರೆತರೆ ಬಡ ದೇಶಗಳ ಕತೆ ಅಲ್ಲಿಗೆ ಮುಗಿದಂತೆಯೇ ಸರಿ. ಮುಂದೆ ಶತಮಾನಗಳ ಕಾಲ ಈ ದೇಶಗಳು ಅಮೆರಿಕದ ದಾಸ್ಯದಲ್ಲೇ ಉಳಿಯಬೇಕಾಗುತ್ತದೆ. ಏಕೆಂದರೆ ಎಐ ಅಭಿವೃದ್ಧಿ ಎಂಬ ಹಾದಿ ಏಕಮುಖವಾಗಿದ್ದು ಮುಂದೆ ಹೋದರೆ ಹಿಂದೆ ಬರುವುದು ಭಾರಿ ಕಷ್ಟ. ಇದರ ಜೊತೆಗೆ ಅಮೆರಿಕದ ಸಂಸ್ಕೃತಿ, ಸಂಪ್ರದಾಯ, ಅವರ ಬದುಕಿನ ಕ್ರಮ, ಅವರದೇ ಆಲೋಚನೆ ಮತ್ತು ಪ್ರಭುತ್ವದ ಮಾದರಿ, ಅವರ ಶ್ರೇಷ್ಠತೆಯ ಗೀಳು ಇವೆಲ್ಲವೂ ಯುಎಸ್ ರೂಪಿಸುವ ಎಜಿಐನ ಭಾಗವೇ ಆಗಿರುತ್ತದೆ. ಹೀಗೆ ರೂಪುಗೊಂಡ ಎಜಿಐ ಇತರ ದೇಶಗಳನ್ನು ದ್ವಿತೀಯ ದರ್ಜೆಯಲ್ಲಿ ನೋಡುತ್ತವೆ. ಬಡ ದೇಶಗಳ ಜನರಿಗೆ ನೀಡುವ ಸೇವೆಯು ದ್ವಿತೀಯ ದರ್ಜೆಯದ್ದೇ ಆಗಿರುತ್ತದೆ. ಸುಂಕ ಸಮರದ ಬೆನ್ನಲ್ಲೇ ಎಐ ಸಮರವು ಸದ್ದಿಲ್ಲದೆ ಸಾಗಿದೆ. ಹಾಗಾದ್ರೆ ಎಐ ಸಮರದಲ್ಲಿ ಮುಂದಿರುವ ನಾಯಕನಾದರೂ ಯಾರು? ಎಐ ರಣಾಂಗಣದಲ್ಲಿ ಚೀನಾ ಪರಿಸ್ಥಿತಿ ಹೇಗಿದೆ ಮತ್ತು ವಿಶ್ವದ 5ನೇ ಆರ್ಥಿಕತೆಯಾಗಿ ಹೊರಹೊಮ್ಮಿರುವ ಭಾರತದ ಶಕ್ತಿ ಏನು? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಆರ್ಥಿಕ ಸ್ವಾವಲಂಬನೆಗೆ ಎಲ್ಲ ದೇಶಗಳು ದುಡಿಯುತ್ತಿರುವ ಹೊತ್ತಿನಲ್ಲಿ ಹಲವು ದೇಶಗಳು ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ಬೆಳವಣಿಗೆಯಲ್ಲೂ ಸ್ವಾವಲಂಬನೆ ಸಾಧಿಸಲು ಮುಂದಾಗಿವೆ. ಈಗ ಎಐ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವ ಅಮೆರಿಕ ಮುಂದೆ ಮನುಷ್ಯನಿಗೆ ಎಲ್ಲ ರೀತಿಯ ಸಮವಾಗಬಲ್ಲ ಎಜಿಐ ಅಂದರೆ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಸೃಷ್ಟಿ ಮಾಡಿ ಅದೇ ವ್ಯವಸ್ಥೆಯನ್ನು ಇತರ ದೇಶಗಳು ಬಳಸಲು ಆರಂಭಿಸಿದರೆ ಅಂದಿನಿಂದ ಆ ದೇಶಗಳು ಅಮೆರಿಕದ ಶಾಶ್ವತ ಅವಲಂಬನೆಗೆ ಒಳಗಾಗಬೇಕಾಗುತ್ತದೆ. ಡಾಲರ್, ಬ್ಯಾಂಕಿಂಗ್ ನೆಟ್ವರ್ಕ್ ಮತ್ತು ಆರ್ಥಿಕ ನಿಯಂತ್ರಣಗಳ ಮೂಲಕ ಈಗ ಅಮೆರಿಕವು ಹಲವು ದೇಶಗಳನ್ನು ಬುಗುರಿ ಆಡಿಸಿದಂತೆ ಆಡಿಸುತ್ತಿದೆ. ಇದೇ ಅಸ್ತ್ರಗಳನ್ನು ಬಳಸಿಕೊಂಡು ಇಡೀ ವಿಶ್ವವನ್ನು ಸುಮಾರು 80 ವರ್ಷಗಳಿಂದ ನಿಯಂತ್ರಿಸುತ್ತಾ ಬಂದಿದೆ. ಎಜಿಐ ಎಂಬ ಮನುಕುಲದ ಮಹಾವೆಪನ್ ದೊರೆತರೆ ಬಡ ದೇಶಗಳ ಕತೆ ಅಲ್ಲಿಗೆ ಮುಗಿದಂತೆಯೇ ಸರಿ. ಮುಂದೆ ಶತಮಾನಗಳ ಕಾಲ ಈ ದೇಶಗಳು ಅಮೆರಿಕದ ದಾಸ್ಯದಲ್ಲೇ ಉಳಿಯಬೇಕಾಗುತ್ತದೆ. ಏಕೆಂದರೆ ಎಐ ಅಭಿವೃದ್ಧಿ ಎಂಬ ಹಾದಿ ಏಕಮುಖವಾಗಿದ್ದು ಮುಂದೆ ಹೋದರೆ ಹಿಂದೆ ಬರುವುದು ಭಾರಿ ಕಷ್ಟ. ಇದರ ಜೊತೆಗೆ ಅಮೆರಿಕದ ಸಂಪ್ರದಾಯ, ಬದುಕಿನ ಕ್ರಮ, ಅವರದೇ ಆಲೋಚನೆ ಮತ್ತು ಅವರ ಪ್ರಭುತ್ವದ ಮಾದರಿ, ಅವರ ಶ್ರೇಷ್ಠತೆಯ ಗೀಳು ಈ ಎಲ್ಲವೂ ಯುಎಸ್ ರೂಪಿಸುವ ಎಜಿಐನ ಭಾಗವಾಗಿರುತ್ತದೆ. ಹೀಗೆ ರೂಪುಗೊಂಡ ಎಜಿಐ ಇತರ ದೇಶಗಳನ್ನು ದ್ವಿತೀಯ ದರ್ಜೆಯಲ್ಲಿ ನೋಡುತ್ತದೆ. ಬಡ ದೇಶಗಳ ಜನರಿಗೆ ಒದಗಿಸುವ ಸೇವೆಯು ದ್ವಿತೀಯ ದರ್ಜೆಯದ್ದೇ ಆಗಿರುತ್ತದೆ. ಇಂತಹ ಭಯಂಕರ ಪರಿಣಾಮ ಹೊಂದಿರುವ ಎಜಿಐ ಅಮೆರಿಕ ಪ್ರೇರಿತವಾಗಿರದೆ ಎಲ್ಲ ದೇಶಗಳು ತಮ್ಮದೇ ಎಜಿಐ ರೂಪಿಸಿಕೊಳ್ಳಬೇಕು. ಅವರ ಎಜಿಐ ಅವರ ಸಂಸ್ಕೃತಿ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುವಂತಿರಬೇಕು, ಜನರ ಮೌಲ್ಯಗಳನ್ನು ಗೌರವಿಸುವಂತಿರಬೇಕು. ಆದರೆ ಅಮೆರಿಕ ದೇಶವು ಎಜಿಐ ನಿರ್ಮಿಸಿ ಅದನ್ನು ಇಡೀ ಜಗತ್ತು ಬಳಸುವಂತಾದರೆ ಇವೆಲ್ಲ ಕನಸಿನ ಮಾತು.
ಈ ಎಚ್ಚರ ಭಾರತವೂ ಸೇರಿದಂತೆ ಜಗತ್ತಿನ ಹಲವು ದೇಶಗಳಿಗೆ ಈಗಾಗಲೇ ಬಂದಿದೆ. ಟ್ರಂಪ್ ಶುರು ಮಾಡಿದ ಸುಂಕ ಸಮರ ಈ ಚಿಂತನೆಗೆ ಮತ್ತಷ್ಟು ವೇಗ ತುಂಬಿದೆ. ಇದೇ ಹಿನ್ನೆಲೆಯಲ್ಲಿ ನೋಡಿದರೆ ಅಮೆರಿಕ ಮತ್ತು ಚೀನಾ ನಡುವಿನ ಟ್ರೇಡ್ ವಾರ್ ಹೊಸ ಅರ್ಥ ಬರುತ್ತದೆ. ಸುಂಕ ಸಮರ ಕೇವಲ ಆರ್ಥಿಕ ಸ್ಪರ್ಧೆಯಾಗಿರದೆ ಜಾಗತಿಕ ನಾಯಕತ್ವವನ್ನು ಪ್ರತಿಬಿಂಬಿಸುವ ಅಧಿಕಾರ ಸ್ಪರ್ಧೆಯ ಸಂಕೇತವಾಗಿದೆ. ಆ ಸ್ಪರ್ಧೆಯೇ ಈಗ ಎಐ ಬೆಳವಣಿಗೆಯಲ್ಲಿ ವಿಸ್ತರಿಸಿಕೊಂಡಿದೆ. ಇದೇ ಕಾರಣಕ್ಕೆ ಈ ಎರಡು ದೇಶಗಳು ಬಿಲಿಯನ್ ಗಟ್ಟಲೆ ಹಣ ಸುರಿದು ಎಜಿಐ ರೂಪಿಸುವಲ್ಲಿ ಪೈಪೋಟಿಗೆ ಬಿದ್ದಿವೆ. ಒಬ್ಬರನ್ನು ಒಬ್ಬರು ತಡೆಯಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿವೆ. ಎಐ ಅಭಿವೃದ್ಧಿಗೆ ಮೂಲ ದ್ರವ್ಯವಾಗಿರುವ ಜಿಪಿಯು ಚಿಪ್ಗಳು, ಸೆಮಿಕಂಡಕ್ಟರ್ನ ಉತ್ಪನ್ನಗಳು ಚೀನಾಕ್ಕೆ ಲಭ್ಯವಾಗದಂತೆ ಅಮೆರಿಕ ನಿರ್ಬಂಧ ಹೇರಿರುವುದು ಇದೇ ಕಸರತ್ತಿನ ಭಾಗ. ಇತ್ತ ಚೀನಾ ಕೂಡ ಪ್ರತಿತಂತ್ರ ಹೂಡುತ್ತಿದೆ. ಜಾಗತಿಕವಾಗಿ ಸುಮಾರು 60ರಷ್ಟು ತನ್ನಲ್ಲಿ ಮಾತ್ರ ಲಭ್ಯವಿರುವ ಸೆಮಿಕಂಡಕ್ಟರ್ ಮತ್ತು ಹಲವು ರಕ್ಷಣಾ ಉತ್ಪನ್ನಗಳ ತಯಾರಿಕೆಯಲ್ಲಿ ನಿರ್ಣಾಯಕವಾಗಿರುವ ಅಪರೂಪದ ಲೋಹಗಳು ಅಮೆರಿಕಕ್ಕೆ ದೊರೆಯದಂತೆ ರಫ್ತು ನಿರ್ಬಂಧ ಹೇರಿದೆ. ಪ್ರಸ್ತುತ ಜಾಗತಿಕ ಸ್ಪರ್ಧೆ ಹೊಸ ದಿಕ್ಕಿಗೆ ಹೊರಳಿರುವುದನ್ನು ವಿವರಿಸಲು ಎಐ ಎಂಬ ಶಸ್ತ್ರಾಸ್ತ್ರ ಸ್ಪರ್ಧೆ ಎಂಬ ಪರಿಕಲ್ಪನೆಯನ್ನು ತಜ್ಞರು ಬಳಸುತ್ತಿದ್ದಾರೆ. ಯಾಕಂದ್ರೆ ಈಗಿರುವ ಯಾವುದೇ ಅತ್ಯಾಧುನಿಕ ಮಿಲಿಟರಿ ತಂತ್ರಜ್ಞಾನಕ್ಕಿಂತಲೂ ಶಕ್ತಿಶಾಲಿ ಮತ್ತು ವಿಧ್ವಂಸಕಾರಿ ತಂತ್ರಜ್ಞಾನ ಎಂದರೆ ಅದು ಕೃತಕ ಬುದ್ಧಿಮತ್ತೆ. ಈ ತಂತ್ರಜ್ಞಾನದಲ್ಲಿ ಪಾರಮ್ಯ ಸಾಧಿಸಿದ್ರೆ ಮಿಲಿಟರಿ ತಂತ್ರಜ್ಞಾನದಲ್ಲಿ ತನ್ನಿಂತಾನೇ ಪಾರಮ್ಯ ಸಾಧಿಸಬಹುದು. ಒಟ್ನಲ್ಲಿ ಎಲ್ಲರಿಗಿಂತ ಮೊದಲು ಕ್ವಾಂಟಮ್ ಕಂಪ್ಯೂಟರ್ ಮತ್ತು ಶಕ್ತಿಶಾಲಿ ಎಜಿಐ ಅಭಿವೃದ್ಧಿಪಡಿಸುವ ದೇಶ ಮುಂದೆ ಜಗತ್ತನ್ನು ಬಹಳ ಕಾಲ ಆಳಲಿದೆ. ಈ ಸತ್ಯ ಅರಿತೇ americachina ಪರಸ್ಪರ ಪೈಪೋಟಿಗಿಳಿದು ಪರಸ್ಪರ ನಿಯಂತ್ರಣದಲ್ಲಿ ತೊಡಗಿವೆ. ಎಐ ಸಮರದಲ್ಲಿ ಭಾರತ ಇನ್ನೂ ಅಂಬೆಗಾಲಿಡುತ್ತಿದೆ. ಒಟ್ನಲ್ಲಿ ಎಐ ಸಮರ ಗೆದ್ದವನೇ ಮಹಾಶೂರ.